Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಮೇ ಹದಿನಾಲ್ಕರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಸಿರೀಸ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ವಿರಾಟ್ ಕೊಹ್ಲಿ ಟೆಸ್ಟ್ ಕ್ರಿಕೆಟ್ನಲ್ಲಿ ಎಷ್ಟು ಶತಕಗಳನ್ನು ಗಳಿಸಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ಮೂವತ್ತು, ಮೂವತ್ತೊಂದು, ನಲವತ್ತೊಂಬತ್ತು, ಐವತ್ತೊಂದು. ಸರಿಯಾದ ಉತ್ತರ ಆಯ್ಕೆ ಒಂದಾಗತ್ತೆ. ಸೊ ವಿರಾಟ್ ಕೊಹ್ಲಿ ಅವರು ಟೆಸ್ಟ್ ಕ್ರಿಕೆಟ್ನಲ್ಲಿ ಮೂವತ್ತು ಶತಕಗಳನ್ನು ಗಳಿಸಿರ್ತಾರೆ. ಇಲ್ಲಿ ವಿರಾಟ್ ಕೊಹ್ಲಿ ಯಾಕೆ ಸುದ್ದಿಯಲ್ಲಿ ಇದ್ದಾರೆ ಅನ್ನೋದು ತಮಗೆ ಗೊತ್ತಿರಬೇಕು. ಇತ್ತೀಚೆಗೆ ಅವರು ಟೆಸ್ಟ್ ಕ್ರಿಕೆಟ್ಗೆ ವಿದಾಯವನ್ನ ಘೋಷಣೆ ಮಾಡಿರ್ತಾರೆ. ಯಾವ ಕ್ರಿಕೆಟ್ಗೆ? ಟೆಸ್ಟ್ ಕ್ರಿಕೆಟ್ಗೆ ವಿದಾಯವನ್ನ ಘೋಷಣೆ ಮಾಡ್ತಾರೆ. ಸೊ ಇನ್ನೊಬ್ಬ ಕ್ರಿಕೆಟರ್ ಯಾರು ಟೆಸ್ಟ್ ಕ್ರಿಕೆಟ್ಗೆ ಇತ್ತೀಚೆಗೆ ವಿದಾಯವನ್ನ ಘೋಷಣೆ ಮಾಡಿದ್ರು ಅಂತ ಪ್ರಶ್ನೆಯನ್ನ ಕೇಳಿದ್ರೆ ರೋಹಿತ್ ಶರ್ಮಾ. ಸೊ ರೋಹಿತ್ ಶರ್ಮಾ ಕೂಡ ಟೆಸ್ಟ್ ಕ್ರಿಕೆಟ್ಗೆ ಇತ್ತೀಚೆಗೆ ಒಂದು ವಿದಾಯವನ್ನ ಘೋಷಣೆ ಮಾಡ್ತಾರೆ. ಸೊ ವಿರಾಟ್ ಕೊಹ್ಲಿ ಅವರು ಈ ಒಂದು ಟೆಸ್ಟ್ ಕ್ರಿಕೆಟ್ನಲ್ಲಿ ಮೂವತ್ತೊಂದು ಅರ್ಧ ಶತಕಗಳನ್ನು ಗಳಿಸಿರ್ತಾರೆ. ಮೂವತ್ತೊಂದು ಅರ್ಧ ಶತಕ, ಹಾಫ್ ಸೆಂಚುರಿ, ಮೂವತ್ತು ಶತಕ ಸೆಂಚುರಿಗಳನ್ನ ಗಳಿಸಿರ್ತಾರೆ. ಹಾಗಾದ್ರೆ ವಿರಾಟ್ ಕೊಹ್ಲಿ ಅವರು ಒನ್ ಡೇ ಕ್ರಿಕೆಟ್ ಅಂದ್ರೆ ಏಕದಿನ ಕ್ರಿಕೆಟ್ನಲ್ಲಿ ಎಷ್ಟು ಶತಕಗಳನ್ನ ಗಳಿಸಿದ್ದಾರೆ ಅನ್ನೋದು ತಮ್ಮ ಹೋಮ್ವರ್ಕ್ ಆಗುತ್ತೆ. ಅದನ್ನ ಕೆಳಗಡೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಅನ್ನ ಮಾಡಬೇಕಾಗತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಎರಡ್ ಸಾವಿರದ ಇಪ್ಪತ್ತೈದರ ಮಾನವ ಅಭಿವೃದ್ಧಿ ಸೂಚ್ಯಂಕದಲ್ಲಿ ಭಾರತ ಎಷ್ಟನೇ ಸ್ಥಾನದಲ್ಲಿದೆ ಅಂತ ಪ್ರಶ್ನೆ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ. ಯಾಕೆ ಸ್ಟಾರ್ ಮಾರ್ಕ್ ಹಾಕೋಬೇಕು ಈ ಪ್ರಶ್ನೆಗೆ ಅಂತಂದ್ರೆ, ಈ ಒಂದು ಅಭಿವೃದ್ಧಿ ಸೂಚ್ಯಂಕ ಅಥವಾ ಬೇರೆ ಇಂಡೆಕ್ಸ್ಗಳೇನೇನು ಬರುತ್ತೆ, ಸೊ ಪವರ್ಟಿ ಇಂಡೆಕ್ಸ್ ಅಂದ್ರೆ ಬಡತನ ಸೂಚ್ಯಂಕ ಇರ್ಬೋದು, ಇಂತಹ ಸೂಚ್ಯಂಕದ ಪ್ರಶ್ನೆಗಳು ನಿಮ್ಮ ಎಕ್ಸಾಮ್ನಲ್ಲಿ ನೂರಕ್ಕೆ ನೂರು ಕೇಳೇ ಕೇಳ್ತಾರೆ. ಸೊ ಈ ಪ್ರಶ್ನೆ ಏನಿದೆ, ನಿಮ್ಮ ಎಲ್ಲಾ ಎಕ್ಸಾಮ್ಸ್ಗಳು ಮುಂದಿನ ಯಾವ ಯಾವ ಎಕ್ಸಾಮ್ಸ್ ಅನ್ನ ಬರೀತೀರಾ ಎಲ್ಲಾ ಎಕ್ಸಾಮ್ಸ್ನಲ್ಲೂ ಈ ಪ್ರಶ್ನೆ ಬರುವಂತಹ ಸಾಧ್ಯತೆ ಇರುತ್ತೆ. ಆಯ್ಕೆಗಳು ನೂರ ಮೂವತ್ತ್ ಮೂರನೇ ಸ್ಥಾನ, ನೂರ ಮೂವತ್ತನೇ ಸ್ಥಾನ, ನೂರ ನಲವತ್ತೈದನೇ ಸ್ಥಾನ, ನೂರ ಅರವತ್ತೊಂದನೇ ಸ್ಥಾನ.
ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ಇತ್ತೀಚೆಗೆ ಬಿಡುಗಡೆಯಾದಂತಹ Human Development Index H D I ಅಂತ ಕರಿತೀವಿ, ಮಾನವ ಅಭಿವೃದ್ಧಿ ಸೂಚ್ಯಂಕದಲ್ಲಿ ಭಾರತ ನೂರ ಮೂವತ್ತನೇ ಸ್ಥಾನದಲ್ಲಿದೆ. ಸೊ ನೂರ ಮೂವತ್ತನೇ ಸ್ಥಾನದಲ್ಲಿದೆ. ಕಂಪೇರ್ ಮಾಡಿದಾಗ, ಪ್ರೀವಿಯಸ್ ಇಯರ್ ನಾವು ಕಂಪೇರ್ ಮಾಡಿದಾಗ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಭಾರತ ನೂರ ಮೂವತ್ತ್ ಮೂರನೇ ಸ್ಥಾನದಲ್ಲಿತ್ತು. ಇವಾಗ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ, ನೂರ ಮೂವತ್ತನೇ ಸ್ಥಾನದಲ್ಲಿ ಭಾರತ ಇದೆ. ಒಟ್ಟು ನೂರ ತೊಂಬತ್ಮೂರು ದೇಶಗಳ ಸಾಲಿನಲ್ಲಿ ಭಾರತದ ಸ್ಥಾನ ಎಷ್ಟು? ನೂರ ಮೂವತ್ತನೇ ಸ್ಥಾನದಲ್ಲಿ ಭಾರತ ಇರುತ್ತೆ. ಸೊ ಈ ಪಾಯಿಂಟ್ ತಮ್ಮ ಗಮನಕ್ಕೆ ಇರಬೇಕು. ಮುಂದಿನ ಪ್ರಶ್ನೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಭಾರತದ ಸರಾಸರಿ ಜೀವಿತಾವಧಿ ಎಷ್ಟಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಐವತ್ತಾರು ವರ್ಷ, ಐವತ್ತೆಂಟು ವರ್ಷ, ಅರವತ್ತು ವರ್ಷ, ಎಪ್ಪತ್ತೆರಡು ವರ್ಷ. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಒಂದು ವರದಿಯ ಪ್ರಕಾರ ಭಾರತದಲ್ಲಿ ಸರಾಸರಿ ಜೀವಿತ ಅವಧಿ ಅಂದ್ರೆ ಒಬ್ಬ ಮನುಷ್ಯ ಸರಾಸರಿ ಎಷ್ಟು ಬದುಕ್ತಾ ಇದ್ದಾನೆ ಅನ್ನೋದಕ್ಕೆ ನಾವು ಸರಾಸರಿ ಜೀವಿತಾವಧಿ ಅಂತ ಕರಿತೀವಿ. ಎಷ್ಟಿದೆ ಪ್ರೆಸೆಂಟ್ ಅಂತಂದ್ರೆ ಎಪ್ಪತ್ತೆರಡು ವರ್ಷ ಇದೆ. ಸೊ ಪ್ರಸ್ತುತ ಎಪ್ಪತ್ತೆರಡು ವರ್ಷ ಇದೆ. ಸೊ ಇದು ಏನು ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ಏನು ಎಷ್ಟಿತ್ತು ಅಂತ ಕೇಳಿದ್ರೆ ಐವತ್ತಾರು ಪಾಯಿಂಟ್ ಆರು ವರ್ಷ ಸರಾಸರಿ ಜೀವಿತಾವಧಿ ಇತ್ತು. ಬಟ್ ಇವಾಗ ಅದು ತುಸು ಹೆಚ್ಚಿಗೆ ಆಗಿರುತ್ತೆ, ಎಪ್ಪತ್ತೆರಡು ವರ್ಷ ಸರಾಸರಿ ಜೀವಿತಾವಧಿ ಇದೆ. ಕಾರಣ ಏನು ಅಂತಂದ್ರೆ ಈಗಿರುವಂತಹ ಮೆಡಿಕಲ್ ಫೆಸಿಲಿಟೀಸ್ಗಳಿರ್ಬಹುದು ಅಥವಾ ಮನುಷ್ಯನಿಗೆ ಬೇಗ ಒಂದು ಚಿಕಿತ್ಸೆ ಸಿಗುತ್ತೆ. ಬಟ್ ಆಗ ಹಾಗಿರ್ಲಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಒಂದು ಆರೋಗ್ಯ ಕ್ಷೇತ್ರದಲ್ಲಿ ಅಷ್ಟೊಂದು ಡೆವಲಪ್ಮೆಂಟ್ಸ್ ಇರಲಿಲ್ಲ, ಅಂದ್ರೆ ಮೆಡಿಕಲ್ ಫೆಸಿಲಿಟೀಸ್ಗಳು ಜಾಸ್ತಿ ಇರಲಿಲ್ಲ. ಹಾಗಾಗಿ ತುಂಬಾ ಒಂದು ಕೊರತೆಗಳು ಇದ್ವು. ಹಾಗಾಗಿ ಸರಾಸರಿ ಜೀವಿತಾವಧಿ ಕೂಡ ಕಮ್ಮಿ ಇತ್ತು. ಸೊ ಇನ್ನು ಇನ್ನೊಂದು ಪಾಯಿಂಟ್ ಇಲ್ಲಿ ಗಮನವನ್ನ ಕೊಡಬೇಕಾಗತ್ತೆ. ಏನ್ ಪಾಯಿಂಟ್ ಅಂತಂದ್ರೆ ಈ ಭಾರತೀಯರ ತಲಾವಾರು ವರಮಾನ, ಸೊ ತಲಾ ಆದಾಯ ಅಥವಾ ತಲಾ ವರಮಾನ ಅಂತ ಕರಿತೀವಿ, ಅದು ಎರಡ್ ಸಾವಿರದ ಇಪ್ಪತ್ತ ಮೂರರ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಪ್ರಕಾರ ಒಂಬತ್ತು ಸಾವಿರದ ನಲವತ್ತಾರು ಡಾಲರ್ ಇದೆ, ಒಂಬತ್ತು ಸಾವಿರದ ನಲವತ್ತಾರು ಡಾಲರ್ ಇದೆ. ಅದೇ ಹತ್ತೊಂಬತ್ತು ನೂರ ತೊಂಬತ್ತರ ದಶಕದಲ್ಲಿ ಎಷ್ಟಿತ್ತು? ಎರಡ್ ಸಾವಿರದ ಒಂದು ನೂರ ಅರವತ್ತೇಳು ಡಾಲರ್ನಷ್ಟಿತ್ತು. ಇಂತಹ ಪಾಯಿಂಟ್ಗಳನ್ನ ನೀವು ಎಲ್ಲಿ ಯೂಸ್ ಮಾಡ್ಕೋಬಹುದು ಇವನ್ ನಿಮ್ಮ ಪಿ ಎಸ್ ಐ ಎಕ್ಸಾಮ್ನಲ್ಲಿ ಅಂತಂದ್ರೆ, ಸೊ ನಿಮ್ಮ ಎಸ್ಸೆಗಳಲ್ಲಿ ಇಂತಹ ಪಾಯಿಂಟ್ಗಳನ್ನ ನೀವು ಯೂಸ್ ಮಾಡ್ಕೋಬೇಕಾಗತ್ತೆ. ಪ್ರಬಂಧವನ್ನ ಬರಿಬೇಕಾದಾಗ ಇಂತಹ ಪಾಯಿಂಟ್ಗಳನ್ನ ಯೂಸ್ ಮಾಡ್ಕೋಬೇಕು. ಮುಂದಿನ ಪ್ರಶ್ನೆ, ಭಾರತ ಯಾವ ವರ್ಷದ ಒಳಗಾಗಿ ತನ್ನದೇ ಆದ ಬಾಹ್ಯಾಕಾಶ ನಿಲ್ದಾಣವನ್ನ ಸ್ಥಾಪಿಸುವಂತಹ ಗುರಿ ಹೊಂದಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಎರಡ್ ಸಾವಿರದ ಮೂವತ್ತು, ಎರಡ್ ಸಾವಿರದ ನಲವತ್ತು, ಎರಡ್ ಸಾವಿರದ ಐವತ್ತು, ಎರಡ್ ಸಾವಿರದ ಅರವತ್ತು. ಸರಿಯಾದ ಉತ್ತರ ಆಯ್ಕೆ ಎರಡು ಆಗುತ್ತೆ. ಎರಡ್ ಸಾವಿರದ ನಲವತ್ತರ ವೇಳೆಗೆ ಭಾರತ ತನ್ನದೇ ಆದಂತಹ ಒಂದು ಬಾಹ್ಯಾಕಾಶ ನಿಲ್ದಾಣವನ್ನ ಹೊಂದುವಂತಹ ಗುರಿ ಹೊಂದಿರುತ್ತೆ.
ಸೊ ಇತ್ತೀಚೆಗೆ ಇಸ್ರೋ ಅಧ್ಯಕ್ಷರಾದಂತಹ ವಿ ನಾರಾಯಣನ್ ಅವರು ಒಂದು ಹೇಳಿಕೆಯನ್ನ ಕೊಟ್ಟಿರ್ತಾರೆ. ಇಸ್ರೋ ಅಧ್ಯಕ್ಷರು ಯಾರಿದ್ದಾರೆ ಅಂತ ಕೂಡ ಪ್ರಶ್ನೆಯನ್ನ ಕೇಳ್ತಾರೆ. ವಿ ನಾರಾಯಣನ್ ಅವರು ಇರ್ತಾರೆ. ಇನ್ನು ಇಸ್ರೋ ಇನ್ನೊಂದು ಕಾರಣಕ್ಕಾಗಿ ಸುದ್ದಿಯಲ್ಲಿದೆ, ಏನು ಅಂತಂದ್ರೆ ಒಂದು ವಾಯುವಿನ ಗುಣಮಟ್ಟ ಮತ್ತು ಹವಾಮಾನ ವೈಪರೀತ್ಯವನ್ನ ಅಧ್ಯಯನ ಮಾಡೋಕೆ, ಸೊ ಅಧ್ಯಯನ ಮಾಡೋಕೆ ಜಿ ಇಪ್ಪತ್ತು ದೇಶಗಳಿಗಾಗಿ ಜಿ ಇಪ್ಪತ್ತು ದೇಶಗಳಿಗಾಗಿ ಒಂದು ಉಪಗ್ರಹವನ್ನ ಡೆವಲಪ್ಮೆಂಟ್ ಮಾಡ್ತಾ ಇದೆ. ಉಪಗ್ರಹವನ್ನ ಡೆವಲಪ್ಮೆಂಟ್ ಮಾಡ್ತಾ ಇದೆ. ಸೊ ಇನ್ನೊಂದು ಭಾರತದ ಮಿಷನ್ ಸುದ್ದಿಯಲ್ಲಿತ್ತು ರೀಸೆಂಟ್ ಆಗಿ, ಯಾವುದು ಅಂತಂದ್ರೆ ಗಗನ್ಯಾನ್ ಮಿಷನ್, ಗಗನ್ಯಾನ್ ಮತ್ತು ಮಂಗಳಯಾನ್. ಸೊ ಈ ಮಿಷನ್ಗಳು ಕೂಡ ಸುದ್ದಿಯಲ್ಲಿದೆ, ಬಹಳಷ್ಟು ಇಂಪಾರ್ಟೆಂಟ್ ಆಗುತ್ತೆ, ಸ್ಟಾರ್ ಮಾರ್ಕ್ ಹಾಕೋಬೇಕು ಇಂತಹ ಪಾಯಿಂಟ್ಗಳನ್ನ. ಮುಂದಿನ ಪ್ರಶ್ನೆ, ದೇಶದ ಅತಿದೊಡ್ಡ ಸಮುದಾಯ ಅಡುಗೆ ಮನೆ ಎಲ್ಲಿ ನಿರ್ಮಾಣವಾಗಲಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಬೆಂಗಳೂರು, ಮುಂಬೈ, ವಡೋದರ, ಧಾರವಾಡ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ಮುಂಬೈನಲ್ಲಿ ದೇಶದ ಅತಿದೊಡ್ಡ ಸಮುದಾಯ ಅಡುಗೆ ಮನೆ ನಿರ್ಮಾಣ ಆಗ್ತಾ ಇದೆ. ಸೊ ಇಲ್ಲಿನ ಘೋಡಾ ಪದೇವೋ ಪ್ರದೇಶದಲ್ಲಿ ಮುಂಬೈ ಬಂದರು ಪ್ರಾಧಿಕಾರ ಮೂವತ್ತು ಸಾವಿರ ಚದರ ಅಡಿ ಜಾಗವನ್ನ ಅಕ್ಷರ ಚೈತನ್ಯ ಸಂಸ್ಥೆಗೆ ನೀಡಿರುತ್ತೆ. ಇದು ಎರಡ್ ಸಾವಿರದ ಇಪ್ಪತ್ತೇಳರ ಹೊತ್ತಿಗೆ ಈ ಒಂದು ಅಡುಗೆ ಮನೆ ಏನಾಗುತ್ತೆ, ಇದು ನಿರ್ಮಾಣ ಆಗುತ್ತೆ. ಇದೊಂದು ನಮ್ಮ ಭಾರತದ ಅತಿದೊಡ್ಡ ಸಮುದಾಯ ಅಡುಗೆ ಮನೆ ಆಗುತ್ತೆ. ಮುಂದಿನ ಪ್ರಶ್ನೆ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಮಾರುಕಟ್ಟೆ ವರ್ಷದಲ್ಲಿ ಭಾರತದಿಂದ ಈ ಕೆಳಗಿನ ಯಾವ ದೇಶಕ್ಕೆ ಅತಿ ಹೆಚ್ಚು ಸಕ್ಕರೆ ರಫ್ತು ಮಾಡಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಅಫ್ಘಾನಿಸ್ತಾನ್, ಸೊಮಾಲಿಯಾ, ಶ್ರೀಲಂಕಾ, ದಿಬೌತಿ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ಸೊಮಾಲಿಯಾಗೆ ಅತಿ ಹೆಚ್ಚು ನಾವು ಸಕ್ಕರೆಯನ್ನ ರಫ್ತು ಮಾಡಿದ್ದೀವಿ. ಯಾವಾಗ? ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಮಾರುಕಟ್ಟೆ ವರ್ಷ, ಅಂದ್ರೆ ಅಕ್ಟೋಬರ್ನಿಂದ ಸೆಪ್ಟೆಂಬರ್ ವರೆಗೆ ಅತಿ ಹೆಚ್ಚು ನಾವು ಸೊಮಾಲಿಯಾಗೆ ರಫ್ತು ಮಾಡಿದ್ದೀವಿ. ಇನ್ನು ಎರಡನೇ ದೇಶ ಯಾವುದು ಅತಿ ಹೆಚ್ಚು ನಾವು ರಫ್ತು ಮಾಡಿರೋದು ಅಂತಂದ್ರೆ ಅಫ್ಘಾನಿಸ್ತಾನ್. ಸೊಮಾಲಿಯಾ ಫಸ್ಟ್ ರ್ಯಾಂಕ್ ಇದೆ, ಅಫ್ಘಾನಿಸ್ತಾನಕ್ಕೆ ಎರಡನೇ ಸ್ಥಾನ ಬರುತ್ತೆ. ಹಾಗೆ ಮೂರನೇ ಸ್ಥಾನದಲ್ಲಿ ಶ್ರೀಲಂಕಾ ಬರುತ್ತೆ. ಈ ಮೂರು ದೇಶಗಳಿಗೆ ನಾವು ಅತಿ ಹೆಚ್ಚು ಸಕ್ಕರೆಯನ್ನ ರಫ್ತು ಮಾಡಿದೀವಿ. ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಸ್ಟಾರ್ ಮಾರ್ಕ್ ಹಾಕೋಬೇಕು. ಯಾವ ದೇಶಗಳಿಗೆ ರಫ್ತು ಮಾಡಿದ್ವಿ ಅಂತ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಮುಂದಿನ ಪ್ರಶ್ನೆ, ಶಹೀದ್ ಡ್ರೋನ್ಗಳನ್ನ ಈ ಕೆಳಗಿನ ಯಾವ ದೇಶ ನಿರ್ಮಾಣ ಮಾಡಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಇಸ್ರೇಲ್, ರಷ್ಯಾ, ಭಾರತ, ಇರಾನ್. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಸೊ ಇರಾನ್ ದೇಶ ಈ ಶಹೀದ್ ಡ್ರೋನ್ಗಳನ್ನ ಡೆವಲಪ್ಮೆಂಟ್ ಮಾಡಿರುತ್ತೆ. ಸೊ ಇರಾನ್ ನಿರ್ಮಿತ ಈ ಶಹೀದ್ ಡ್ರೋನ್ಗಳೇನಿದೆ, ನೂರಕ್ಕಿಂತ ಹೆಚ್ಚು ಶಹೀದ್ ಡ್ರೋನ್ಗಳನ್ನ ರಷ್ಯಾ ಏನ್ ಮಾಡಿದೆ, ರೀಸೆಂಟ್ ಆಗಿ ಉಕ್ರೇನ್ ಮೇಲೆ ಅಟ್ಯಾಕ್ ಮಾಡಿದೆ. ರಷ್ಯಾ ಉಕ್ರೇನ್ ಮೇಲೆ ಅಟ್ಯಾಕ್ ಮಾಡಿರುತ್ತೆ ಶಹೀದ್ ಡ್ರೋನ್ಗಳನ್ನ ಬಳಸ್ಕೊಂಡು. ಸೊ ರಷ್ಯಾ ಮತ್ತು ಉಕ್ರೇನ್ ನಡುವೆ ಯುದ್ಧ ನಡೀತಾನೆ ಇದೆ. ಸುಮಾರು ಕದನ ವಿರಾಮ ಆದ್ರೂ ಕೂಡ ಇಲ್ಲಿ ರಷ್ಯಾ ಏನ್ ಮಾಡ್ತಾ ಇದೆ, ಉಕ್ರೇನ್ ಮೇಲೆ ಅಟ್ಯಾಕ್ ಮಾಡ್ತಾ ಇದೆ. ಸೊ ರಷ್ಯಾದ ಅಧ್ಯಕ್ಷರು ಯಾರು? ವ್ಲಾದಿಮಿರ್ ಪುಟಿನ್ ಇರ್ತಾರೆ. ಉಕ್ರೇನ್ನ ಅಧ್ಯಕ್ಷರು ಯಾರಿದ್ದಾರೆ? ವೊಲೋಡಿಮಿರ್ ಜೆಲೆನ್ಸ್ಕಿ ಅವರು ಉಕ್ರೇನ್ನ ಅಧ್ಯಕ್ಷರು ಇದ್ದಾರೆ. ಸೊ ಈ ಒಂದು ಕಾನ್ಸೆಪ್ಟ್ ಮೇಲೆ ತಮಗೆ ಪ್ರಶ್ನೆಯನ್ನ ಕೇಳ್ತಾ ಹೋಗ್ತಾರೆ.
ಮುಂದಿನ ಪ್ರಶ್ನೆ, ಶಿಯಾನ್ ವೈ ಟ್ವೆಂಟಿ ಮಿಲಿಟರಿ ಸರಕು ಸಾಗಣೆ ವಿಮಾನ ಯಾವ ದೇಶಕ್ಕೆ ಸಂಬಂಧಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಉತ್ತರ ಕೊರಿಯಾ, ದಕ್ಷಿಣ ಕೊರಿಯಾ, ಚೀನಾ, ಅಮೆರಿಕ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ, ಚೀನಾ ದೇಶದ ಒಂದು ವಿಮಾನ ಆಗುತ್ತೆ, ಸರಕು ಸಾಗಣೆ ಅಥವಾ ಮಿಲಿಟರಿ ಸರಕು ಸಾಗಣೆ ವಿಮಾನ ಆಗುತ್ತೆ. ಚೀನಾ ದೇಶದ ಮಿಲಿಟರಿ ಸರಕು ಸಾಗಣೆ ವಿಮಾನ ಯಾವುದು? ಶಿಯಾನ್ ವೈ ಟ್ವೆಂಟಿ. ಯಾಕೆ ಸುದ್ದಿಯಲ್ಲಿದೆ ಅಂತಂದ್ರೆ, ಸೊ ತನ್ನ ಅತಿದೊಡ್ಡ ಮಿಲಿಟರಿ ಸರಕು ಸಾಗಣೆ ವಿಮಾನದಲ್ಲಿ ಪಾಕಿಸ್ತಾನಕ್ಕೆ ಶಸ್ತ್ರಾಸ್ತ್ರಗಳನ್ನ ರವಾನೆ ಮಾಡ್ತಾ ಇದೆ ಅನ್ನುವಂತಹ ಆರೋಪ ಚೀನಾದ ಈ ಒಂದು ಮಿಲಿಟರಿ ಸರಕು ಸಾಗಣೆ ವಿಮಾನದ ಮೇಲೆ ಇದೆ. ಬಟ್ ಈ ಒಂದು ಆರೋಪವನ್ನ ಚೀನಾ ತಳ್ಳಿ ಹಾಕ್ತಾ ಇದೆ. ಆದ್ರೆ ಇತ್ತೀಚೆಗೆ ಏನು stock home international piece research ಇನ್ಸ್ಟಿಟ್ಯೂಟ್ನ ಒಂದು ವರದಿಯ ಪ್ರಕಾರ ಚೀನಾ ದೇಶ ಪಾಕಿಸ್ತಾನಕ್ಕೆ ಅತಿ ಹೆಚ್ಚು ಶಸ್ತ್ರಾಸ್ತ್ರಗಳನ್ನ ಪೂರೈಕೆ ಮಾಡುವಂತಹ ದೇಶ ಅಂತ ಹೇಳಿ ವರದಿಯಲ್ಲಿ ಹೇಳುತ್ತೆ. ಸುಮಾರು ಎಂಬತ್ತೊಂದರಷ್ಟು, ಶೇಕಡ ಎಂಬತ್ತೊಂದರಷ್ಟು ಏನು ಒಂದು ಶಸ್ತ್ರಾಸ್ತ್ರಗಳು ಪಾಕಿಸ್ತಾನದಲ್ಲಿ ಯೂಸ್ ಆಗುತ್ತೆ, ಅದೆಲ್ಲವೂ ಕೂಡ ಚೀನಾ ಸಪ್ಲೈ ಮಾಡುತ್ತೆ. ಸೊ ಯಾಕೆ ಇಲ್ಲಿ ಚೀನಾ ಸಪ್ಲೈ ಮಾಡುತ್ತೆ ಅಂತಂದ್ರೆ, ಭಾರತದ ಮೇಲೆ ಒಂದು ಹೋಲ್ಡ್ ಮಾಡೋಕೆ ಇರಬಹುದು ಮತ್ತು ಅಮೆರಿಕಾದ ಜೊತೆ ಎದುರಿಗೆ ನಿಲ್ಲೋಕೆ ಕೂಡ ಇರಬಹುದು. ಹಾಗಾಗಿ ಈ ಒಂದು ಚೀನಾ ಏನ್ ಮಾಡುತ್ತೆ, ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡುತ್ತೆ. That is a open truth. So ಇಲ್ಲಿ ನಮಗೆ ಎಕ್ಸಾಮ್ ದೃಷ್ಟಿಯಿಂದ ಏನ್ important, Xi'an Y twenty, Xi'an Y twenty China ದೇಶದ ಮಿಲಿಟರಿ ಸರಕು ಸಾಗಣೆ ವಿಮಾನ ಆಗುತ್ತೆ. ಇನ್ನೊಂದು ಪಾಯಿಂಟ್ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ, J seventeen. So J seventeen ಅನ್ನೋದು ಏನು ಅಂತಂದ್ರೆ, ಚೀನಾ ಮತ್ತು ಪಾಕಿಸ್ತಾನ್ ಎರಡೂ ದೇಶಗಳು ಜಂಟಿಯಾಗಿ ಅಭಿವೃದ್ಧಿ ಮಾಡ್ತಾ ಇರುವಂತಹ ಒಂದು ಯುದ್ಧ ವಿಮಾನ ಆಗುತ್ತೆ. ಯಾವುದು? J seventeen. ಅರ್ಥ ಮಾಡ್ಕೊಳ್ಳಿ, ಜೆ ಸೆವೆಂಟೀನ್ ಅನ್ನೋದು ಬೋತ್ ಚೀನಾ ಮತ್ತು ಪಾಕಿಸ್ತಾನ್ ಜಂಟಿಯಾಗಿ ಡೆವಲಪ್ಮೆಂಟ್ ಮಾಡ್ತಾ ಇರುವಂತಹ ಒಂದು ಯುದ್ಧ ವಿಮಾನ ಆಗುತ್ತೆ. ಮುಂದಿನ ಪ್ರಶ್ನೆ, high mobility artillery rocket system ಅನ್ನ ಯಾವ ದೇಶ ಅಭಿವೃದ್ಧಿಪಡಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು United States, France, Israel, Russia. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾ ಏನಿದೆ, high mobility artillery rocket system ಅನ್ನ ಡೆವಲಪ್ಮೆಂಟ್ ಮಾಡಿರುತ್ತೆ. ತೈವಾನ್ ಸೇನೆ ಇತ್ತೀಚೆಗೆ ಅಮೆರಿಕ ಸರಬರಾಜು ಸರಬರಾಜು ಮಾಡಿದ, ಅಂದ್ರೆ ಅಮೆರಿಕ ಸಪ್ಲೈ ಮಾಡಿದಂತಹ high mobility artillery rocket system ಅನ್ನ ಮೊದಲ ಲೈವ್ ಫೈರಿಂಗ್ ಅನ್ನ ನಡೆಸುತ್ತೆ. ಅಂದ್ರೆ ತೈವಾನ್ಗೆ ಅಮೆರಿಕ ಅದನ್ನ ಸಪ್ಲೈ ಮಾಡಿದೆ, ಅದನ್ನ ಲೈವ್ ಆಗಿ ಅಲ್ಲಿ ಟೆಸ್ಟ್ ಮಾಡ್ತಾ ಇದ್ದಾರೆ. High mobility artillery rocket system ಅನ್ನ ಯುನೈಟೆಡ್ ಸ್ಟೇಟ್ಸ್ ಡೆವಲಪ್ಮೆಂಟ್ ಮಾಡಿರುತ್ತೆ. ಇದೊಂದು ಹಗುರವಾದ mobile multiple rocket launcher system ಆಗುತ್ತೆ ಮತ್ತು ನಿಖರವಾದ ಗುರಿಗಳನ್ನ ಇದು ತಲುಪುತ್ತೆ. ಮತ್ತು ಯುನೈಟೆಡ್ ಸ್ಟೇಟ್ಸ್ ಮೂಲದ ರಕ್ಷಣಾ ಮತ್ತು ಏರೋಸ್ಪೇಸ್ ಕಂಪನಿಯಾದ ಲಾಕ್ ಹೀಡ್ ಮಾರ್ಟಿನ್ ಕಾರ್ಪೊರೇಷನ್ ಈ ಒಂದು ವಿಮಾನವನ್ನ ಡೆವಲಪ್ಮೆಂಟ್ ಮಾಡಿರುತ್ತೆ, ಈ ಒಂದು ರಾಕೆಟ್ ಸಿಸ್ಟಮ್ ಅನ್ನ. ಸೊ ರಾಕೆಟ್ ಸಿಸ್ಟಮ್ ಅನ್ನ ಯಾರು ಡೆವಲಪ್ಮೆಂಟ್ ಮಾಡಿದ್ರು? ಅಮೆರಿಕ ಮೂಲದ ಕಂಪನಿ, ರಕ್ಷಣಾ ಮತ್ತು ಏರೋಸ್ಪೇಸ್ ಕಂಪನಿಯಾದ ಲಾಕ್ ಹೀಡ್ ಮಾರ್ಟಿನ್ ಕಾರ್ಪೊರೇಷನ್ ಅವರು ಇದನ್ನ ಡೆವಲಪ್ಮೆಂಟ್ ಮಾಡಿರ್ತಾರೆ.
ಮುಂದಿನ ಪ್ರಶ್ನೆ, ಬೋರಾಮ್ ಡಿಯೋ ವನ್ಯಜೀವಿ ಅಭಯಾರಣ್ಯ ಯಾವ ರಾಜ್ಯದಲ್ಲಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಮಹಾರಾಷ್ಟ್ರ, ಬಿಹಾರ್, ಛತ್ತೀಸ್ಗಢ, ತಮಿಳುನಾಡು. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಛತ್ತೀಸ್ಗಢನಲ್ಲಿ ಬೋರಾಮ್ ಡಿಯೋ ವನ್ಯಜೀವಿ ಅಭಯಾರಣ್ಯ ಇದೆ. ಇತ್ತೀಚೆಗೆ ನಡೆದಂತಹ ಮಾನವ ಪ್ರಾಣಿ ಸಂಘರ್ಷದ ಪ್ರಕರಣದಲ್ಲಿ ಬೋರಾಮ್ ಡಿಯೋ ವನ್ಯಜೀವಿ ಅಭಯಾರಣ್ಯದ ಕವರ್ದಾ ಶ್ರೇಣಿಯಲ್ಲಿ ಟೆಂಡು ಎಲೆಗಳನ್ನು ಸಂಗ್ರಹಿಸುವಾಗ ಕರಡಿಯ ದಾಳಿಯಲ್ಲಿ ನಾಲ್ವರು ಗಾಯಗೊಳ್ತಾರೆ. ಸೊ ನಮಗೆ ಎಕ್ಸಾಮ್ ದೃಷ್ಟಿಯಿಂದ ಏನು ಇಂಪಾರ್ಟೆಂಟು, ಬೋರಾಮ್ ಡಿಯೋ ವನ್ಯಜೀವಿ ಅಭಯಾರಣ್ಯ ಛತ್ತೀಸ್ಗಢದ ಕವರ್ದಾ ಜಿಲ್ಲೆಯಲ್ಲಿದೆ. ಇದು ಸಾತ್ಪುರ ಬೆಟ್ಟಗಳಲ್ಲಿರುವ ಮೈಕಲ್ ಶ್ರೇಣಿಯ ಭಾಗ ಆಗುತ್ತೆ. ಇದಕ್ಕೆ ಹತ್ತಿರದ ಬೋರಾಮ್ ಡಿಯೋ ದೇವಾಲಯದ ಹೆಸರನ್ನ ಇಡಲಾಗಿದೆ. ಇದು ಸಾವಿರ ವರ್ಷಗಳಿಗಿಂತ ಹಳೆಯದಾಗಿದೆ ಮತ್ತು ಇದನ್ನು ಛತ್ತೀಸ್ಗಢದ ಖಜುರಾಹೋ ಅಂತ ಹೇಳಿ ಕರೀತಾರೆ. ಸೊ ಎಲ್ಲಾ ಪಾಯಿಂಟ್ಗಳು ಇಂಪಾರ್ಟೆಂಟ್ ಆಗುತ್ತೆ. ಮುಂದಿನ ಪ್ರಶ್ನೆ, ಸಾಗರ ಮತ್ತು ಹವಾಮಾನ ಮಾದರಿಗಳನ್ನು ಉತ್ತಮವಾಗಿ ಅಧ್ಯಯನ ಮಾಡೋಕೆ ಯಾವ ದೇಶ ಲಿಕೋ ಎಂ ಕೆ ಪ್ಲಸ್ ಪ್ಲಸ್ ಎಂಬ ಹೈ ರೆಸಲ್ಯೂಷನ್ ಸಾಗರ ಸಿಮ್ಯುಲೇಷನ್ ವ್ಯವಸ್ಥೆಯನ್ನು ಅಭಿವೃದ್ಧಿಪಡಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಆಸ್ಟ್ರೇಲಿಯಾ, ಚೀನಾ, ಜಪಾನ್, ರಷ್ಯಾ. ಸರಿಯಾದ ಉತ್ತರ ಚೀನಾ ಆಗುತ್ತೆ. ಚೀನಾ ಇತ್ತೀಚೆಗೆ ಸಾಗರ ಮತ್ತು ಹವಾಮಾನ ಮಾದರಿಗಳನ್ನು ಉತ್ತಮವಾಗಿ ಅಧ್ಯಯನ ಮಾಡೋಕೆ ಲಿಖೋ ಎಂ ಕೆ ಪ್ಲಸ್ ಪ್ಲಸ್ ಎಂಬ ಹೈ ರೆಸಲ್ಯೂಷನ್ ಸಾಗರ ಸಿಮ್ಯುಲೇಷನ್ ವ್ಯವಸ್ಥೆಯನ್ನ ಡೆವಲಪ್ಮೆಂಟ್ ಮಾಡಿರುತ್ತೆ. ಚೀನಿ ಸಂಶೋಧಕರು ಇತ್ತೀಚೆಗೆ ಸಾಗರ ಮತ್ತು ಹವಾಮಾನ ಮಾದರಿಗಳನ್ನು ಉತ್ತಮವಾಗಿ ಅಧ್ಯಯನ ಮಾಡೋಕೆ ಲಿಖೋ ಎಂ ಕೆ ಅನ್ನ ಡೆವಲಪ್ಮೆಂಟ್ ಮಾಡಿರ್ತಾರೆ. ಸೊ ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಡೈರೆಕ್ಟ್ ಆಗಿ ಈ ಪ್ರಶ್ನೆಯನ್ನ ಕೇಳ್ತಾರೆ. ನೇಪಾಳದಲ್ಲಿ ಯಾವ ಹಿಮನದಿ ಗಮನಾರ್ಹ ಕುಗ್ಗುವಿಕೆ ಮತ್ತು ಹಿಮ್ಮೆಟ್ಟುವಿಕೆಯಿಂದಾಗಿ ಸತ್ತಿದೆ ಎಂದು ಘೋಷಿಸಲ್ಪಟ್ಟ ಮೊದಲ ಹಿಮನದಿ ಎಂದು ನಂಬಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಖುಂಬು ಹಿಮನದಿ, ಯಾಲಾ ಹಿಮನದಿ, ಇಮ್ಜಾ ಹಿಮನದಿ, ನೊಜುಂಪಾ ಹಿಮನದಿ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ, ಯಾಲಾ ಹಿಮನದಿ ಸರಿಯಾದ ಉತ್ತರ ಆಗುತ್ತೆ. ನೇಪಾಳದಲ್ಲಿ ಇದನ್ನ ಸತ್ತಿದೆ ಅಂತ ಹೇಳಿ ಘೋಷಣೆ ಮಾಡಲ್ಪಟ್ಟಂತಹ ಮೊದಲ ನದಿ ಆಗುತ್ತೆ. ಕಾರಣ ಇಷ್ಟೇ, ಗಮನಾರ್ಹವಾದಂತಹ ಕುಗ್ಗುವಿಕೆ, ಬತ್ತುವಿಕೆ ಇರಬಹುದು, ಹಿಮ್ಮೆಟ್ಟುವಿಕೆಯಿಂದಾಗಿ ಇದು ಕುಗ್ಗಿದೆ, ಸತ್ತಿದೆ ಅಂತ ಹೇಳಿ ಘೋಷಣೆ ಆಗಿರುತ್ತೆ. ನೇಪಾಳದ ಯಾಲಾ ಹಿಮನದಿಯ ನಷ್ಟಕ್ಕೆ ಹಿಮನದಿ ಶಾಸ್ತ್ರಜ್ಞರು ಮತ್ತು ಸ್ಥಳೀಯ ಸಮುದಾಯಗಳು ಇತ್ತೀಚೆಗೆ ಶೋಕವನ್ನು ವ್ಯಕ್ತಪಡಿಸ್ತಾರೆ. ಇದನ್ನ ನೇಪಾಳದಲ್ಲಿ ಸತ್ತಿದೆ ಎಂದು ಘೋಷಿಸಲಾದ ಮೊದಲ ಹಿಮನದಿ ಅಂತ ಹೇಳಿ ನಂಬಲಾಗುತ್ತೆ. ಸೊ ಯಾಲಾ ಹಿಮನದಿ ನೇಪಾಳದ ಹಿಮನದಿ ಪ್ರದೇಶದ ಲ್ಯಾಂಗ್ಡಾಂಗ್ ರಾಷ್ಟ್ರೀಯ ಉದ್ಯಾನವನದಲ್ಲಿದೆ. ಇದು ಸಮುದ್ರ ಮಟ್ಟದಿಂದ ಸುಮಾರು ಐದು ಸಾವಿರ ಮೀಟರ್ ಎತ್ತರದಲ್ಲಿ ಇದೆ. ಇದೊಂದು ಸಣ್ಣ ಪ್ರಸ್ಥಭೂಮಿ ಹಿಮನದಿಯಾಗಿದ್ದು ಇದನ್ನು ಸಾಮಾನ್ಯವಾಗಿ ಹಿಮನದಿಯ ಅಧ್ಯಯನ ಮತ್ತು ಪರ್ವತಾರೋಹಣದಲ್ಲಿ ತರಬೇತಿಗಾಗಿ ಬಳಸಲಾಗುತ್ತೆ. ಹತ್ತೊಂಬತ್ತು ನೂರ ಎಪ್ಪತ್ತರ ದಶಕದಿಂದ ಹಿಮನದಿ ಅರವತ್ತಾರರಷ್ಟು ಕುಗ್ಗಿದೆ ಮತ್ತು ಏಳ್ನೂರ ಎಂಬತ್ನಾಲ್ಕು ಮೀಟರ್ಗಳಷ್ಟು ಹಿಮ್ಮೆಟ್ಟಿದೆ. ಹವಾಮಾನ ಬದಲಾವಣೆ ಮತ್ತು ಹೆಚ್ಚುತ್ತಿರುವ ಜಾಗತಿಕ ತಾಪಮಾನದಿಂದಾಗಿ ಎರಡ್ ಸಾವಿರದ ನಲವತ್ತರ ವೇಳೆಗೆ ಇದು ಸಂಪೂರ್ಣವಾಗಿ ಕಣ್ಮರೆ ಆಗುತ್ತೆ ಅಂತ ಹೇಳಿ ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ.
ಮುಂದಿನ ಪ್ರಶ್ನೆ, ಶಾಲೆ ಬಿಟ್ಟ ಮಕ್ಕಳನ್ನ ಶಿಕ್ಷಣ ವ್ಯವಸ್ಥೆಯಲ್ಲಿ ಮತ್ತೆ ಸೇರಿಸೋಕೆ ನಯಿ ದಿಶಾ ಉಪಕ್ರಮವನ್ನು ಯಾವ ನಗರದಲ್ಲಿ ಪ್ರಾರಂಭಿಸಲಾಯಿತು ಅಂತ ಪ್ರಶ್ನೆ. ಆಯ್ಕೆಗಳು ಜೈಪುರ್, ಭೋಪಾಲ್, ನವದೆಹಲಿ, ಚೆನ್ನೈ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಸೊ ನ್ಯೂ ಡೆಲ್ಲಿ, ನವದೆಹಲಿಯಲ್ಲಿ ಶಾಲೆ ಬಿಟ್ಟ ಮಕ್ಕಳನ್ನ ಶಿಕ್ಷಣ ವ್ಯವಸ್ಥೆಯಲ್ಲಿ ಮತ್ತೆ ಸೇರಿಸೋಕೆ ನಯಿ ದಿಶಾ ಉಪಕ್ರಮವನ್ನ ಪ್ರಾರಂಭ ಮಾಡಿರ್ತಾರೆ. ಇತ್ತೀಚೆಗೆ ದೆಹಲಿ ಪೊಲೀಸರು ಶಾಲೆ ಬಿಟ್ಟ ಮಕ್ಕಳನ್ನ ಮತ್ತೆ ಶಿಕ್ಷಣಕ್ಕೆ ತರೋಕೆ ನಯಿ ದಿಶಾ ಕಲಿಕೆಗೆ ಮರಳುವ ಮಾರ್ಗ ಎಂಬ ಸಮುದಾಯ ಸಂಪರ್ಕ ಉಪಕ್ರಮವನ್ನ ಪ್ರಾರಂಭ ಮಾಡಿರ್ತಾರೆ. ಶಾಲೆ ಬಿಟ್ಟ ಮಕ್ಕಳು ಶಾಲೆ ಬಿಟ್ಟಿದ್ದಕ್ಕೆ ಕಾರಣವನ್ನ ಅರ್ಥ ಮಾಡಿಕೊಳ್ಳಲು ಮತ್ತು ಅವರನ್ನು ಮತ್ತೆ ಹಿಂತಿರುಗಿಸೋಕೆ ಪ್ರೇರೇಪಿಸೋಕೆ ಪೊಲೀಸ್ ಅಧಿಕಾರಿಗಳು ಅವರ ಮನೆಗಳಿಗೆ ಭೇಟಿಯನ್ನ ನೀಡ್ತಾ ಇದ್ದಾರೆ. ಸಾಂಪ್ರದಾಯಿಕ ಕಾನೂನು ಜಾರಿಯನ್ನು ಮೀರಿ ಮಾರ್ಗದರ್ಶನ ಮತ್ತು ವಿಶ್ವಾಸವನ್ನು ಬೆಳೆಸುವಲ್ಲಿ ದೆಹಲಿ ಪೊಲೀಸರು ಈ ಒಂದು ಉಪಕ್ರಮ ಏನಿದೆ ಬಹಳಷ್ಟು ಒಂದು ಮೆಚ್ಚುಗೆಗೆ ಒಂದು ವ್ಯಕ್ತವಾಗುತ್ತೆ ಅಥವಾ ಮೆಚ್ಚುಗೆಗೆ ಪಾತ್ರ ಆಗುತ್ತೆ. ಬಟ್ ನಮಗೆ ಎಕ್ಸಾಮ್ ದೃಷ್ಟಿಯಿಂದ ಏನು ಇಂಪಾರ್ಟೆಂಟು, ಯಾವ ನಗರದಲ್ಲಿ ಸ್ಟಾರ್ಟ್ ಮಾಡಿದ್ರು ಅನ್ನೋದು ನಮಗೆ ಇಂಪಾರ್ಟೆಂಟ್ ಆಗುತ್ತೆ. ನ್ಯೂ ಡೆಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಸೊ ಇವಿಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಷನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲೇ ಜಾಯಿನ್ ಬಟನ್ ಕೂಡ ಇರುತ್ತೆ. ಹಾಗೆ join to learn official app ಇದೆ. join to learn ಆ್ಯಪ್ನಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಇಪ್ಪತ್ನಾಲ್ಕರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಸೀರೀಸ್ ಮತ್ತು ಕ್ಲಾಸಸ್ಗಳು ಲಭ್ಯವಿರುತ್ತೆ. ಒಂದ್ಸಲ ಆ್ಯಪನ್ನು ಕೂಡ ಚೆಕ್ ಮಾಡ್ಬೋದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.